ಗಳಲ್ಲಿ ನಡೆಯುತ್ತಿದ್ದು, ಕುಮಾರ ಪಾರ್ಕ್, ಕೋಟಿಲಿಂಗನಗರ, ಅಮರ್ಗೋಳ್, ಲಿಂಗರಾಜನಗರ, ಕೇಶವಾಪುರಗಳಲ್ಲಿ ಮಯೂರ ನೃತ್ಯ ಅಕ್ಯಾಡೆಮಿ ವತಿಯಿಂದ ಅನೇಕ ಮಕ್ಕಳಿಗೆ ಈ ಆಧ್ಯಾತ್ಮಿಕ ಕಲೆಯನ್ನು ಕಲಿಸ್ತಾ ಇದ್ದೀವಿ. ನನ್ನ ಪ್ರಕಾರ, ನನ್ನ ಅನಿಸಿಕೆಯ ಪ್ರಕಾರ, ನೃತ್ಯ ಕಲಿಸೋದು ಅಂತಂದರೆ ಕೇವಲ ಕೈ ಕಾಲುಗಳ ಚಲನೆ ಅಲ್ಲ, ಮಕ್ಕಳ ಒಂದು ಭಾವನೆಗಳನ್ನು ಅರಿತು ಮುಖ್ಯವಾಗಿ ಆಧ್ಯಾತ್ಮಿಕ ವಿಚಾರಗಳನ್ನು, ಸಂಸ್ಕಾರ, ಸಂಸ್ಕೃತಿಯನ್ನು ಹೇಳಿಕೊಡ್ತಾ ಶಿಸ್ತುಬದ್ಧವಾದ ನೃತ್ಯದ ಚಲನೆ ಜೊತೆಗೆ ಜೀವನದಲ್ಲಿಯೂ ಸಹ ಆ ಶಿಸ್ತನ್ನು ಅಳವಡಿಸಿಕೊಳ್ಳುವ ಪಾಠ ನೃತ್ಯ ಕಲೆಯ ಪಾಠ ಅಂತ ನನ್ನ ಒಂದು ಅನುಭವದ ಮಾತು. ಇನ್ನು ಅಕಾಡೆಮಿಯಲ್ಲಿ ಕಲಿತಾ ಇರೋ ಮಕ್ಕಳಿಗೆ ವೇದಿಕೆಯನ್ನು ಒದಗಿಸಿ ಅವರನ್ನು ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶದಿಂದ ಮಯೂರ ನೃತ್ಯ ಅಕಾಡೆಮಿ ವತಿಯಿಂದ ಪ್ರತಿ ವರ್ಷ ಮಕ್ಕಳಿಗೆ ವೇದಿಕೆಯನ್ನು ಕೊಡುವುದರ ಜೊತೆಗೆ, ಪ್ರೋತ್ಸಾಹಿಸುವ ಜೊತೆಗೆ ಎರಡು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀವಿ. ಒಂದು ವಿಷಯ ಆಧಾರಿತ ನೃತ್ಯೋತ್ಸವ ಆಗಿರ್ತದೆ. ಉದಾಹರಣೆಗೆ ಒಂದು ವರ್ಷ ವಚನಗಳ ಮೇಲೆ ಮಾಡಿದ್ವಿ, ಒಂದು ವರ್ಷ ಭಾವಗೀತೆಗಳ ಮೇಲೆ, ಒಂದು ವರ್ಷ ದೇಶಭಕ್ತಿ ಗೀತೆಗಳನ್ನು ಹೇಳಿಕೊಡುವಂಥ ಜಯೋಸ್ಥಿತಿ, ಹೋದ ವರ್ಷ ವಿಠಲ ವೈಭವ, ಈ ವರ್ಷ ದೇವಿಯ ಸ್ತುತಿಗಳನ್ನು, ಅಂದರೆ ಎಲ್ಲ ದೇವಿಯ ನಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಕಲಾವಿದರು 500 ಕಲಾವಿದರು, ಒಂದೊಂದು ನೃತ್ಯದಲ್ಲಿಯೂ 12 ಮಕ್ಕಳು ಗ್ರೂಪಲ್ಲಿ ಇರ್ತಾರೆ. ಸೊ 500 ಮಕ್ಕಳು ಟೋಟಲ್ ಆಗಿ ನಾವು ಅವತ್ತು ಭಾಗ ಮಾಡ್ತಾ ಇರೋ ನೃತ್ಯಗಳು ಒಟ್ಟು 40 ನೃತ್ಯಗಳನ್ನು ಮಾಡ್ತಾ ಇದ್ದೀವಿ. ಎಲ್ಲ ನೃತ್ಯಗಳು ದೇವಿಯ ವರ್ಣನೆಯಿಂದ ಕೂಡಿದ್ದು, ದೇವಿಯ ಸ್ತುತಿಯಿಂದ ಕೂಡಿದ ನೃತ್ಯ ಆಗಿರ್ತದೆ.